ಹರೇ ರಾಮಕೃಷ್ಣ. ಗಂಗಾ, ಹಾ ರೀ ಅತ್ತೆ. ಏನಿಲ್ಲ, ಏನ್ ಮಾಡತ್ತೆ? ಒಂದ್ ಬಕೆಟ್ ಒಳಗೆ ನೀರು, ಪ್ಲಾಸ್ಟಿಕ್ ಚಂಬು, ಕಡ್ಡಿ ಪೊರ್ಕೆ ಹೊರಗೆ ತಗೊಂಡ್ ಬಾ. ಈಗ ಸಗಣಿ ಗಂಜಲ್ ಮಾಡಿ ಸಾರ್ಸಿಟ್ರ ರಾತ್ರಿ ತುಳಸಿ ಪೂಜೆ ಆಗೋರ್ಗು ಬಾಗಿಲು ಒಣಗ್ತೈತಿ. ಒಳಗಿಂದೆಲ್ಲ ಒರೆಸ್ತಿದ್ದೆ ರೀ, ತಗೊಂಡ್ ಬಂದೆ ರೀ. ಹ್ಞೂ ತಗೊಂಡ್ ಬಾ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ನಾವು ಆರಾಮದೀವಿ ನೋಡ್ರಿ. ಮೊದಲನೇದಾಗಿ ಎಲ್ಲರಿಗೂ ತುಳಸಿ ವಿವಾಹ ಪೂಜೆಯ ಹಾರ್ದಿಕ ಶುಭಾಶಯಗಳು. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಹರನಿತ್ಯ ತುಳಸಿ ನಮೋಸ್ತುತೆ. ಮುಕ್ಕೋಟಿ ದೇವರಿರುವ ತುಳಸಿ ದೇವಿಯು ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಎಂದು ಹಾರೈಸುತ್ತಾ ಬನ್ರಿ ಇವತ್ತಿನ ವಿಡಿಯೋನ ಚಾಲು ಮಾಡೋಣ. ವಿಡಿಯೋ ಚಾಲು ಮಾಡೋದಕ್ಕಿಂತ ಮೊದಲು ಹಿಂದಿನ ವಿಡಿಯೋದಲ್ಲಿ ಯಾರೆಲ್ಲ ಹಾಯ್ ಹೇಳ್ರಿ ಅಂತ ಕಾಮೆಂಟ್ ಹಾಕಿದ್ರಿ ಅವರೆಲ್ಲರಿಗೂ ಗಿರ್ಜಕ್ಕ ಕಡೆಯಿಂದ ಹಾಯ್ ರೀ ಮತ್ತೆ ಹುಟ್ಟು ಹಬ್ಬಕ್ಕೆ ಶುಭಾಶಯಗಳು ಹೇಳ್ರಿ ಅಂತ ಕಾಮೆಂಟ್ ಬಂದಿದ್ವು ರೀ. ಇಲ್ಲಿ ಸ್ಕ್ರೀನ್ ಮೇಲೆ ಅವ್ರ ಕಾಮೆಂಟ್ಗಳನ್ನ ಹಾಕಿರ್ತೀನಿ ನೋಡ್ರಿ. ಯಾರೆಲ್ಲ ಹುಟ್ಟು ಹಬ್ಬನ ಆಚರಿಸ್ಕೋತಾ ಇದ್ದೀರಿ ಎಲ್ಲರಿಗೂ ನನ್ನ ಕಡೆಯಿಂದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರ ಹತ್ರ ಬೇಡ್ಕೋತೀನಿ. ನಿಮ್ಮ ಮುಂದಿನ ಭವಿಷ್ಯ ಒಳ್ಳೇದಾಗ್ಲಿ. ಧೂಳ್ ನೋಡಿ ಎಷ್ಟು ಕುಂತೈತಿ. ಈ ವರ್ಷ ತುಳಸಿ ಪೂಜೆಗೆ ಬಣ್ಣ ಹೊಡಿಬೇಕಿತ್ತು. ಇರ್ಲಿ, ಇನ್ನು ಬಣ್ಣ ಏನು ಹೋಗಿಲ್ಲ, ಮುಂದಿನ ವರ್ಷ ಹೊಡೆದ್ರೆ ಆಗ್ತೈತಿ. ತಗೊಳ್ರಿ ಅತ್ತೆ. ಹ್ಞೂ ತಗೊಂಡ್ ಬಂದೆ, ಕೆಳಗಿಡು ಅಲ್ಲೇ. ಗಂಗಾ, ನಾನು ಬಾಗಿಲು ಸರ್ಸಿ ಚೆಂಡು ಹೂವಿನ ಹಾರ ಮಾಡ್ತೀನಿ. ಆ ಸೂಜಿ ದಾರ ಎಲ್ಲೈತ್ ನೋಡಿ ಸ್ವಲ್ಪ. ನಿನ್ನೆ ಹುಡುಕಿದ್ ನಾವ, ಎಲ್ಲಿ ಸಿಗ್ಲಿಲ್ಲ ನನ್ಗೆ. ಈಗಿಂದ ಒಂದೊಂದು ಕೆಲಸ ಮಾಡಿದ್ರೆ ಸಂಜೆ ಮುಂದೆ ಪೂಜೆ ಟೈಮಲ್ಲಿ ಹುಡ್ಕೋದಾಗಲ್ಲ, ಅದೆಲ್ಲೈತೆ ಇದೆಲ್ಲೈತೆ ಅಂತ. ಅದಕ್ಕೆ ಈಗಿಂದ ಕೆಲಸ ಮಾಡಿದ್ರೆ ಕೆಲಸ ಒಂದ್ ಸ್ವಲ್ಪ ಸಾಕ್ತಾವದ್ರ. ನೀನು ಒಳಗಿನ ಚಿಕ್ಕ ಪುಟ್ಟ ಏನು ಕೆಲಸ ಇದಾವೆ ಎಲ್ಲ ಮುಗಿಸ್ಕೊಂಡ್ಬಿಡು. ನಾನು ಪೂಜೆ ಸಾಮಾನು ಜೋಡಿಸಿ ಬೇಳೆ ಹಾಕ್ಬಿಡೋಣ. ಅಡುಗೆ ಕೆಲಸ ಎಲ್ಲ ಮುಗಿಸಿದ್ರೆ ಆಮೇಲೆ ನೀನು ತುಳಸಿ ಮುಂದೆ ರಂಗೋಲಿ ಎಲ್ಲ ಹಾಕುವಂತೆ. ಆಯ್ತ್ರಿ, ಹಂಗ ಮಾಡೋಣ ತಗೊಳ್ರಿ. ಒಂದೊಂದು ಮಾಡಿದ್ರೆ ಆಗ್ಬಿಡ್ತೈತೆ ಕೆಲಸ. ಸೂಜಿ ದಾರ ನೀವು ಕೌದಿ ಒಲಿ ಪುಟ್ಟಿಲ್ಲ ಐತೆ ನೋಡ್ರಿ, ನೋಡಿ ಹುಡ್ಕಿಡ್ತೀನಿ ರೀ. ಅತ್ತೆ, ಅಡುಗೆಗಂದ್ರೂ ಹೋಳಿಗೆ, ಅನ್ನ ಸಾರು, ಬದ್ನೆಕಾಯಿ ಪಲ್ಯ ಎಲ್ಲ ಮಾಡ್ತೀವ್ರಿ. ಪೂಜೆಗೆ ನೈವೇದ್ಯಕ್ಕೆ ಏನು ಮಾಡೋಣ್ರಿ? ನೈವೇದ್ಯಕ್ಕೆ ಏನು ಮಾಡೋಣ? ನಾವು ಮಾಡಿರೋದು ಅಡುಗೆನೂ ನಡೀತದ. ಭಕ್ತಿಯಿಂದ ಸಕ್ಕರೆ ಪುಟಾಣಿ ಇಟ್ಟರು ದೇವರು ಸ್ವೀಕಾರ ಮಾಡ್ತಾರೆ. ಅವಲಕ್ಕಿ ಇದಾವೇನಲ್ಲ, ಹಂಗಾದ್ರೆ ಅವಲಕ್ಕಿ ಪ್ರಸಾದ ಮಾಡಿದ್ರೆ ಆಗ್ತಿತ್ತು. ಹ್ಞೂ ಆಯ್ತು ತಗೊಳ್ರಿ, ಹಂಗಾದ್ರೆ ಅವಲಕ್ಕಿ ಪ್ರಸಾದ ಮಾಡೋಣಂತ. ನನ್ನೆಲ್ಲ ವರ್ಷ ಅಡುಗೆ ಮನೆ ಸಾರಿಸ್ಲಿ ರೀ. ಹ್ಞೂ ಗಂಗಾ, ಸಾರ್ಸೋಗ ಅದು ಒಣಗ್ಬೇಕಲ್ಲ ಮತ್ತೆ, ಆಮೇಲೆ ಅಡುಗೆ ಮಾಡೋದು ಅದು ಇದು ಅಂದ್ರೆ ಕಾಲಾಗ ಹಸಿ ಹಸಿ ಹಂಗ ಇರುತ್ತೆ. ಈಗ ಸಾರಿಸ್ಬಿಡು. ಆಯ್ತು ತಗೊಳ್ರಿ, ಹಂಗಾದ್ರೆ ಹೋಗ್ಲಿ ರೀ ನಾನು. ಅತ್ತೆ, ನಿಮ್ಗೆ ಏನು ಬೇಕು ಈಗ ಹೇಳ್ರಿ, ತಂದ್ಕೊಟ್ಟು ಅಡುಗೆ ಮನೆ ಸಾರ್ಸಕ್ ಕುಂದಿರ್ತೀನಿ. ನನಗೆ ಈಗೇನು ಬೇಡ ಗಂಗಾ, ಅಡುಗೆ ಮನೆ ಸಾರ್ಸೋಗು. ಹ್ಞೂ ಇರು ಇರು ಇರು, ಒಂದು ಬಿಂದಿಗೆ ನೀರು ತಂದು ತುಳಸಿ ಕಟ್ಟೆ ಮೇಲೆ ಸುರಿಯವ. ಆಮೇಲೆ ಬಾಗಿಲು ಸರ್ಸಿದ್ರೆ ತೊಳೆಯೋದಾಗಲ್ಲ, ನೀರು ಹಾಕಿ ಈಗ ತೊಳೆದ್ಬಿಟ್ರೆ ಚಲೋ ಆಗ್ತೈತಿ. ಹ್ಞೂ ತಗೊಂಡ್ ಬರ್ತೀನಿ ರೀ. ಗಂಗಾ? ಹ್ಞೂ ಹೇಳ್ರಿ ಅತ್ತೆ. ಏನಿಲ್ಲ ಗಂಗಾ, ಅದು ನೀಲಿ ಕಲರಿನ ಕೊಡಪಾನ ತುಂಬಿಟ್ಟಿರೋದೈತಲ್ಲ, ಅದು ಬೇಡ. ಮೊನ್ನೆ ಹೊಸ ಕೇಸರಿ ಕಲರಿನ ತಗೊಂಡಿದ್ದೀನಿ ನೋಡು, ಹಾಂ ಅದನ್ನ ತಗೊಂಡ್ ಬಾ. ತುಳಸಿ ಕಟ್ಟೆ ಮೇಲೆ ನೀರು ಹಾಕೋದಲ್ಲ, ನೀಲಿ ಕಲರಿಂದ ಅಂದ್ರೆ ಮೀನೆಲ್ಲ ತೊಳೆಯಕ್ಕೆ ಬಳಸಿದೀವಿ, ಅದನ್ನ ಬೇಡ. ಇದು ಬೆಳಗ್ಗೆ ತುಂಬಿಟ್ಟಿನಿ ನೋಡು, ಅದನ್ನ ತಗೊಂಡ್ ಬಾ. <laughs> ಆಯ್ತು ತಗೊಳ್ರಿ, ಅದನ್ನ ತರ್ತಿದ್ದೀರಿ ನಾನು, ಅಷ್ಟರಲ್ಲಿ ನೀವು ಹೇಳ್ಬಿಟ್ರಿ. ಹ್ಞೂ ಹ್ಞೂ ತಗೊಂಡ್ ಬಾ. ತುಳಸಿ ಹಬ್ಬ ಬಂದಾಗ್ಲೆಲ್ಲ ನಮ್ಮ ತಾತ ಭಾಳ ನೆನಪಾಗ್ತಾರೆ ನನಗೆ. ನಾನು ಬೆಳೆದು ದೊಡ್ಡವಳಾಗಿದ್ದು ಎಲ್ಲ ಅಜ್ಜಿ ತಾತರ ಹತ್ರ. ಅದೊಂದು ಕಾಡಿನ ಮಧ್ಯ ಚಿಕ್ಕ ಹಳ್ಳಿ. ಆ ದಿನಗಳನ್ನ ತುಂಬ ಮಿಸ್ ಮಾಡ್ಕೋತೀನಿ ನಾನು ಇವತ್ತು. ತುಳಸಿ ಹಬ್ಬ ಅಂತಲ್ಲ, ಪ್ರತಿಯೊಂದು ಹಬ್ಬ ಬಂದರೂ ಹಬ್ಬ ಇಲ್ಲ ಅಂದರೂ ನಮ್ಮ ತಾತ ಮುಂಜಾನೆ ಐದು ಗಂಟೆಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಮಾಡೋದು, ಅವ್ರ ಸಂಸ್ಕಾರ, ಒಳ್ಳೆತನ, ಎಲ್ಲರಿಗೂ ಕೊಡೋ ಗೌರವ, ಸಹಾಯ ಮಾತಲ್ಲಿ ಹೇಳೋಕ್ಕಾಗಲ್ಲ. ನಮ್ಮ ತಾತ ದೇವರು. ಆದರೆ ಇವತ್ತು ಅವ್ರ ಫೋಟೋ ನೋಡಿದ್ರು ಅವರಿಲ್ಲ ಅಂತ ತುಂಬ ಬೇಜಾರಾಗುತ್ತೆ. ನಮ್ಮ ತಾತನ ಊರಿಗೆ ಹೋದರೆ ಅವರು ಆ ಊರಲ್ಲಿ ಇಲ್ಲ ಅನ್ನೋದೇ ಮನಸ್ಸಿಗೆ ನೋವಾಗುತ್ತೆ. ಊರಿಗೆ ಹೋಗೋಕ್ಕೂ ಇದಾಗಲ್ಲ. ಏನು ನಮ್ಮ ಅಜ್ಜಿ ಇದ್ದಾರೆ, ಹಾಗಾಗಿ ಹೋಗಿ ಬರ್ತೀವಿ ಹೋದ್ರೂ. ಈಗ ನಮ್ಮ ತಾತನ ಹೆಸರು ಗಂಗಾರಾಮ್. ಮಿಸ್ you ತಾತ, ಮಿಸ್ you so much. ನಂಗೆ ಮೇಲಿಂದ ನೋಡ್ತಾ ಇದ್ದೀನಿ ಅಂತ ನಂಗೆ ಗೊತ್ತು, ಆಶೀರ್ವಾದ ಮಾಡು ಹೀಗೆ. ಹಿಂದಿನ ವಿಡಿಯೋದಲ್ಲಿ ಗಂಗಾ ಹೆಸರು ಚೇಂಜ್ ಮಾಡಲಾ ಅಂತ ಕೇಳಿದ್ದೆ, ಭಾಳ ಜನ ಬೇಡ ಅಂತ ಹೇಳಿದ್ರಿ. ನನಗೂ ಅದೇ ಬೇಕಿತ್ತು. ನಿಮ್ಮ ಪ್ರೀತಿಗೆ, ನಿಮ್ಮ ಸಪೋರ್ಟಿಗೆ ನಾನು ಯಾವಾಗಲೂ ಚಿರಋಣಿ. ಹೀಗೆ ಹೇಳ್ತೀನಿ ನೋಡ್ರಿ, ಗಂಗಾ ಅನ್ನೋ ಹೆಸರೇ ಯಾಕಿಟ್ಟೆ ಅಂತಂದರೆ ನಮ್ಮ ತಾತನ ಹೆಸರು ಗಂಗಾರಾಮ್, ಅದರಲ್ಲಿ ರಾಮ್ ಲೆಸ್ ಮಾಡಿ ಗಂಗಾ ಅಂತ ಇಟ್ಟಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ಬನ್ರಿ ವಿಡಿಯೋನ ಮುಂದುವರ್ಸೋಣ. ಅತ್ತೆ ಈ ಕಡೆಗೆ ಬರ್ರಿ, ನೀರು ಸುರಿತೀನಿ ರೀ. ಧೂಳು ನೋಡವ ಯವ್ವ ಎಷ್ಟು ಕುಂತೈತೆ. ಈ ಗಾಳಿಗೆ ಆರು ಬಂದು ಬಂದು ದಿನಾಲು ಆಗ್ತೈತೆ ತುಳಸಿ ಕಟ್ಟೆ ಮೇಲೆ ನೀರು, ಆದ್ರೆ ನೋಡಿ ಎಷ್ಟೊಂದು ಧೂಳು ಕುಂತೈತೆ. ಈ ಕಡೆ ಒಂದು ಸ್ವಲ್ಪ ಹಾಕು. ಹ್ಞೂ ಹ್ಞೂ ಸಾಕು ಬಿಡು, ಸ್ವಲ್ಪ ಇರಲಿ, ಬಾಗಿಲು ಸರ್ಸ ಕಡಿಮೆ ಬಿದ್ರೆ ಅದ್ರಲ್ಲಿ ತಗೋತೀನಂತ. ಸಾಕ್ರಿ. ಹಾಂ ಆಯ್ತು ತಗೊಳ್ರಿ. ಇಲ್ಲೇ ಇಡ್ಲಿ ರೀ ಕೊಡಪಾನ, ಇಲ್ಲಿ ಬೇಡ, ಇಲ್ಲಿ ಕಟ್ಟೆ ಮೇಲೆ ಇಡ್ತೀನಿ ನೋಡ್ರಿ. ಇಲ್ಲ ಅಂದ್ರೆ ಸಾರಿಸುವಾಗ ಎಲ್ಲ ಮತ್ತೆ ನೀರು ಗೀರು ಸಿಡಿದು ಎಲ್ಲ ಗಬ್ಬಾಗ್ತೈತ್ರಿ. ಕಟ್ಟೆ ಮೇಲೆ ಇಡ್ಲಿ ರೀ. ಹ್ಞೂ ಕಟ್ಟೆ ಮೇಲೆ ಇಡು. ಮಾವಾರ ಹೊಲ ಕಡೆ ಹೋದವ್ರು ಇನ್ನೂ ಬಂದಿಲ್ರಿ. ಕಬ್ಬೆನ್ ನಮ್ಮ ಹೊಲದಲ್ಲೇ ಇದಾವ ತಗೊಂಡ್ ಬರ್ತಾರೆ. ಆದ್ರೆ ಪೂಜೆಗೆ ಮುಖ್ಯವಾಗಿ ನೆಲ್ಲಿಕಾಯಿ ರೆಂಬೆ ಬೇಕಾಗ್ತೈತಿ. ಸಿಕ್ಕೇತೋ ಇಲ್ಲ ಪಾಪ ಅವ್ರಿಗೆ. ಮತ್ತು ಬಂದದ ಯಾವಾಗ ಕಟ್ತಾರೋ, ಟೈಮ್ ಆಕೇತೋ ಏನೋ ರೀ. ಅಲ್ಲೇ ಐತಲ್ಲ ಗಂಗಾ, ನಾವು ಕಟ್ಟಿಗೆ ತರಕ್ ಹೋಗ್ತಿದ್ವಿ ನೋಡು, ಅಲ್ಲೇ ಐತೆ. ನೀನು ನೋಡಿಲ್ಲ ಅನ್ಸುತ್ತೆ, ಭಾಳ ದಿನ ಆಯ್ತಲ್ಲ ಹೊಲ ಕಡೆಗೆ ಹೋಗಿ. ಸೀಗೆ ಹುಣ್ಣಿಮೆ ದಿನ ಹೋಗಿದ್ವಿ, ಆದ್ರೆ ಪೂಜೆ ಮಾಡಿ ಊಟ ಮಾಡೋಷ್ಟೊತ್ತಿಗೆ ಮಳೆ ಮೋಡ ಆಗಿತ್ತು, ವಾಪಸ್ ಮನೆಗೆ ಬಂದ್ಬಿಟ್ವಿ. ರಾಜು ಬರ್ಲಿ ಇರು, ಹೊಲ ಕಡೆಗೆ ಹೋಗಿ ಮನೆಯಿಂದನೇ ಎಲ್ಲ ಸಾಮಾನು ತಗೊಂಡೋಗಿ ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಒಂದು ಸ್ವಲ್ಪ ತಿದ್ದು ಬರೋಣಂತ. ಹೌದ್ರಿ? ನೋಡಿಲ್ರಿ ನಾನು. ಒಂದಿನ ಹೋಗೋಣಂತವ, ಹೊಲ ಎಲ್ಲ ಅಡ್ಡಾಡಿ ನೋಡಿ ಬರೋಣಂತ. <laughs> ಹೋಗೋಣಂತ ತಗೊಳ್ರಿ. <laughs> ಹ್ಞೂ ಹೋಗೋಣ ತಗೋ. ಆಯ್ತು ಗಂಗಾ, ಸಾರ್ಸೋಗು, ನಾನು ಸಾರಿಸ್ತೀನಿ. ಮತ್ತೆ ಲೇಟ್ ಮಾಡಿದ್ರೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಈಗ ರಾತ್ರಿ ಆಗ್ಬಿಡ್ತೈತೆ ನೋಡಿ. ಈ ಟೈಮ್ ಅನ್ನೋದು ಯಾವಾಗ ಬೆಳಗ್ಗೆ ಆಗ್ತೈತಿ, ಯಾವಾಗ ಸಾಯಂಕಾಲ ಆಗ್ತೈತಿ ಒಂದು ಗೊತ್ತಾಗಲ್ಲ. ಸಾರ್ಸೋಗ್ ಬೇಗ ಬೇಗ. ಹ್ಞೂ ಆಯ್ತು ರೀ.
ಗಿರ್ಜಿ,
ಏನ್ ಹೇಳು?
ಏನಿಲ್ಲ, ಏನು ಮಾಡತ್ತಿ?
ಯಾಕೆ ಏನ್ ಮಾಡತ್ತಿ ನಾನು ಕನ್ಸತ್ತಿಲ್ಲ ನಿನ್ಗೆ?
ಹ್ಞೂ ಹ್ಞೂ ಕಾನ್ಸತೈತೆ ತಗೋ. ಈ ಕಬ್ಬು ನೆಲ್ಲಿಕಾಯಿ ರಂಬೆ ಎಲ್ಲಿ ಇಡ್ಲಿ? ಇದು ಇಲ್ಲಿ ಕಟ್ಟೆ ಮೇಲೆ ಇಡ್ತೀನಿ ನೋಡು.
ಕಟ್ಟೆ ಮೇಲೆ ಬೇಡ, ಒಳಗೆ ತಗೊಂಡೋಗಿಡು. ಮತ್ತು ಬಾಳೆಕಂಬ ಯಾವಾಗ ತರೋದಿನ್ನು? ನಿನ್ಗೆ ಏನಾದ್ರೂ ಒಂದು ಕೆಲಸ ಹೇಳಿದ್ರ ಅದನ್ನ ಆಗ್ಲೆಲ್ಲ ಮಾಡೋದು ನೋಡು. ಬೇಗ ಓದ್ನಿ ತನ್ನಿ. ಹ್ಞೂ
ನೀನಂತೂ ನೀನು ತಿಳಿದು ಮಾತಾಡ್ತಿ, ತಿಳಿದೇ ಮಾತಾಡ್ತಿ, ಒಂದು ಗೊತ್ತಾಗಲ್ಲ ನೋಡು. ಅಲ್ಲಲ್ಲೇ ಬಾಳೆ ಕಂಬ ಹೊಲದಲ್ಲಿ ಎಲ್ಲಿದಾವ?
ನಾನು ಯಾವಾಗ ಹೇಳಿದ್ನಿ ಹೊಲದಲ್ಲಿದಾವಂತ? ಒಂದ್ ನಾಲ್ಕು ಕಬ್ಬಿನ ಗನ್ಕೆ ಇವು ನೆಲ್ಲಿಕಾಯಿ ರಂಬೆ ತಗೊಂಡ್ ಬರಕ್ಕೆ ಎಷ್ಟೊತ್ತು ಬೇಕೇನು? ಬೇಗ ಬರಬೇಕು ಮಾಡಬೇಕು ಅನ್ನೋದೇ ಇಲ್ಲ. ಮನೇಲಿ ಇವತ್ತು ಎಷ್ಟು ಕೆಲಸ ಇರ್ತಾವಂತ ಗೊತ್ತಿಲ್ಲ. ನಾವು ಯಾವ್ದಂತ ಮಾಡ್ಬೇಕು? ಹೊರಗೆ ಲೈಟಿನ ಸರ ಕಬ್ಬು ಕಟ್ಟೋದೆಲ್ಲ ಮಾಡ್ಕೊಂಡ್ರ ಉಳ್ದಿದ್ದ ಆಮೇಲೆ ರಂಗೋಲಿ ಹಾಕೋದೆಲ್ಲ ನಾವು ಮಾಡ್ಕೋತೀವಿ.
ಹ್ಞೂ ಹ್ಞೂ ಆಯ್ತು ತಗೋಲೆ, ಈಗ ಬಂದಿನಲ್ಲ ಎಲ್ಲ ಮಾಡ್ತೀನಿ ಬಿಡು. ಮೊದಲು ಹಿತ್ತಲ ಕಡೆ ಹೋಗಿ ಬಾಳೆ ಕಂಬ ತೊಗೊಂಡು ಬಂದು ಆಮೇಲೆ ಲೈಟಿನ ಸರ ಅದು ಕೊಡ್ತೀನಂತ.
ಹ್ಞೂ ಯಾವಾಗ ಮಾಡ್ತೀನಿ ನೋಡು. ಅಯ್ಯಪ್ಪ, ಸೊಂಟ ನೋವು ಅಂದ್ರೆ ಸೊಂಟ ನೋವು, ಬಗ್ಗಕ್ಕಾಗ್ತಿಲ್ಲ, ಹೇಳಕ್ಕಾಗ್ತಿಲ್ಲ. ಏನು ಮಾಡೋದು, ವಯಸ್ಸಾಗ್ತಾ ಬಂತು. ಇಷ್ಟು ಸಾರ್ಸೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ನೋಡ್ರಿ. ಹ್ಞೂ ಇದೊಂದು ಸ್ವಲ್ಪ ಸಾರ್ಸ್ಕೊಂಡ್ಬಿಡ್ತೀನಿ ರೀ. ಆಯ್ತು ಫ್ರೆಂಡ್ಸ್, ಈಗ ಬಾಗ್ಲದು ಸಾರಿಸಿ ಪೂಜೆದೊಂದು ಸ್ವಲ್ಪ ರೆಡಿ ಮಾಡ್ಕೊಂಡು ಒಮ್ಮೆಲೆ ರಾತ್ರಿಗೆ ಸಿಗ್ತೀನಿ ರೀ ನಿಮ್ಗೆ. ನೋಡ್ರಿ ಫ್ರೆಂಡ್ಸ್, ಅಡುಗೆ ಅದು ಎಲ್ಲ ಮಾಡಾಗೈತ್ರಿ. ಗಂಗಾ ಹೊರಗೆ ತುಳಸಿ ಮುಂದೆ ದೀಪ ಅದು ಹಚ್ಚಿ ರಂಗೋಲಿ ಬಿಡ್ಸತ್ತಾಳ. ಇನ್ನೇನು ಪೂಜೆ ಮಾಡ್ತೀವ್ರಿ. ಅನ್ನ ಒಂದು ಮಾಡೋದಾದ್ರೆ ಇದನ್ನೆಲ್ಲ ಸ್ವಲ್ಪ ಮುಚ್ಚಿಟ್ಟು ಹೊರಗೆ ಹೋಗೊಂಬರ್ರಿ. ಗಂಗಾ, ಹಾ ರೀ ಅತ್ತೆ, ಏನು ಮಾಡತ್ತೆ? ಏನಿಲ್ರಿ, ಪೂಜೆಗೆ ದೀಪ ರೆಡಿ ಮಾಡ್ತಿದ್ದೆ ರೀ. ಹೌದೇನು? ಹ್ಞೂ ಪೂಜೆದೆಲ್ಲ ರೆಡಿ ಮಾಡಿ ಆಗೈತಲ್ಲ ಗಂಗಾ, ಇನ್ನೇನು ಸೀರೆ ಉಟ್ಕೋ ಹೋಗಿ ಪೂಜೆ ಮಾಡ್ಬಿಡೋಣಂತ. ಇರ್ಲಿ ತಗೊಳ್ರಿ, ಇದ ಸೀರೆ ಕತ್ಲಲ್ಲಿ ಯಾರು ನೋಡ್ತಾರ ನಮ್ಮನ್ನ? ನಡ್ರಿ ಪೂಜೆ ಮಾಡೋಣ. ಹಂಗಲ್ಲ ಗಂಗಾ, ಪೂಜೆ ಮಾಡುವಾಗ ನೀನು ಚಂದಾಗಿ ಹೊಸ ಸೀರೆ ಉಟ್ಕೊಂಡು ಪೂಜೆ ಮಾಡ್ತೀನಿ ನೋಡು, ನೋಡಕ್ ಏನೋ ಒಂಥರ ಖುಷಿ ಆಗ್ತೈತೆ ನನಗೆ. ಹೋಗು. ಹ್ಞೂ ಆಯ್ತು ತಗೊಳ್ರಿ. ಗಂಗಾ, ಆ ದೀಪ ತಟ್ಟೆ ಕೊಡಿಲ್ಲಿ, ತಗೊಂಡು ಹೋಗಿರ್ತೀನಿ. ಬೇಗ ಬೇಗ ಸೀರೆ ಉಟ್ಕೊಂಡು ಬಾ. ಇದು ತಗೊಳ್ರಿ. ಹ್ಞೂ ಆಯ್ತು ಗಂಗಾ, ಹೋಗಿರ್ತೀನಿ, ಬೇಗ ಸೀರೆ ಉಟ್ಕೊಂಡು ಬಾ. ಪುಟ್ಟಿ ಗುಂಡ ಎಲ್ಲ ಹೊರಗಿದ್ದಾರೆ? ಹೌದ್ರಿ, ಹೊಸ ಬಟ್ಟೆ ಹಾಕೊಂಡು ಅವಾಗ್ಲೇನೋ ಹೊರಗೆ ಹೋಗಿದ್ದಾರೆ ಅವ್ರು. ತಾತನ್ ಜೋಡಿ ಇರ್ಬೇಕ್ರಿ. ಹೌದೇನು? ಹ್ಞೂ ಸೀರೆ ಉಟ್ಕೊಂಡ್ ಬಾ. <laughs> ಆಯ್ತ್ರಿ. ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ, ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಿ, ಅರಿಶಿನ ಕುಂಕುಮ ಸೌಭಾಗ್ಯ ನೀಡಿ, ಚಿರಕಾಲ ಕಾಪಾಡಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ, ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ಜನಿಸಿದ ಮನೆಯ ಶಾಂತಿಯ ಉಳಿಸಿ, ಜನಿಸಿದ ಮನೆಯ ಶಾಂತಿಯ ಉಳಿಸಿ, ವರಿಸಿದ ಮನೆಯ ಮನೆತನ ಬೆಳೆಸಿ, ಒರೆಸಿದ ಮನೆಯ ಮನೆತನ ಬೆಳೆಸಿ, ತುಂಬಿದ ಸಂಸಾರ ಸಂತಸ ನೆಲೆಸಿ, ತುಂಬಿದ ಸಂಸಾರ ಸಂತಸ ನೆಲೆಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ. ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ಮುಂದಿನ ಬಾಳಿನ ದಾರಿಯ ತೋರಿಸಿ, ಮುಂದಿನ ಬಾಳಿನ ದಾರಿಯ ತೋರಿಸಿ, ಮಕ್ಕಳ ಅರಿವಿನ ದೀಪವ ಬೆಳಗಿಸಿ, ಮಕ್ಕಳ ಅರಿವಿನ ದೀಪವ ಬೆಳಗಿಸಿ, ಒಳ್ಳೆಯ ತಂದೆ ತಾಯಿ ಎನಿಸಿ, ಒಳ್ಳೆಯ ತಂದೆ ತಾಯಿ ಎನಿಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ. ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ, ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ಅಮ್ಮ ತುಳಸಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ಎಲ್ಲರಿಗೂ ಮತ್ತೊಮ್ಮೆ ತುಳಸಿ ವಿವಾಹ ಪೂಜೆಯ ಶುಭಾಶಯಗಳ್ರಿ. ತುಳಸಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಮನೆಯಲ್ಲೂ ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ ಎಂದು ದೇವ್ರ ಹತ್ರ ಬೇಡ್ಕೋತೀನಿ ರೀ. ಇವತ್ತಿನ ಈ ಚಿಕ್ಕ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಿರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.